ಹ್ಞೂ
ಕುದುರೆ ಮೇಲೆ ಇಬ್ಬರು ಸವಾರಿ ಮಾಡುವ ಸೀನಲ್ಲಿದೆ.
ಸರಿ.
ಸೊ ಅಣ್ಣವ್ರಿಗೆ ಭಯ, ಇವನು ಎಲ್ಲಿ ಬಿದೋಗ್ಬಿಡ್ತಾನೆ ಮಗ. ಅದು ಅಣ್ಣವರ ಗುಬ್ಬಿ ಕಂಪನಿಯಲ್ಲಿ ಅವ್ರ ತಂದೆ ಮಾಡ್ತಾಯಿದ್ರು ಮೊದಲು. ಉದಯಶಂಕರ್, ಅಣ್ಣ ಮಾಡಬೇಡಿ ಈ ರೋಲನ್ನು, ನೀವು ಈಗ ವಿಲನ್ ರೋಲ್ ಮಾಡ್ತೀನಿ ಅಂದರೆ ಏನು ಜನ ಒಪ್ತಾರ ಇದನ್ನು?
ಹ್ಞೂ
ಬೇರೆ ಬಾಲ ಕಲಾವಿದಾದರೆ ಏನು ಮಾಡ್ತಿದ್ರಿ ಹೇಳಿ?
ತಂದು ಬಿಡ್ತಾ ಇದ್ರಿ ಹಾವನ್ನ ಹಿಂಗೆ ಬಿಡಿ.
ಅದನ್ನೇ ಮಾಡಬೇಕು. ಮಗನಿಗಾಗಿ ಸಿನಿಮಾ ಮಾಡಿದ್ದಾನೆ ಅಂತ ಅನ್ನಿಸ್ಕೋಬಾರ್ದು.
ನಿಜ ನಿಜ ನಿಜ.
ನಾನು ನನ್ನ ಅಭಿಮಾನಿಗಳಿಗಾಗಿ ನಾನು ಮಾಡ್ತಾ ಇರೋದು. ಪರಶುರಾಮ ಮಾಡುವಾಗಲೇ, ಪರಶುರಾಮ ಆ್ಯಕ್ಚುಲಿ ಅಣ್ಣವ್ರಿಗೆ ಅಷ್ಟು ಇಷ್ಟವಾದ ಸಬ್ಜೆಕ್ಟ್ ಅಲ್ಲ ಅದು.
ನಮ್ಮ digital partners Shakti Silk Route, Unity Building, JC ರಸ್ತೆ, ಬೆಂಗಳೂರು. ಮನೆಯಲ್ಲಿ ಕುಳಿತು ಬ್ರಾಹ್ಮಣ ವಧುವರ ಅನ್ವೇಷಣೆ ಮಾಡಲು ಒಂದು ಸುವರ್ಣಾವಕಾಶ. ಸಂಪರ್ಕಿಸಿ ಅನುರಾಗ ಮ್ಯಾಟ್ರಿಮೋನಿ. ಜಗತ್ತನ್ನು ನೋಡೋಣ ಬನ್ನಿ, ನಮ್ಮೊಂದಿಗೆ ನಡೆಸಿ ಧಾರ್ಮಿಕ ಯಾತ್ರೆ.
ಯಾರಿವನು ಸಿನಿಮಾ ಮಾಡಿದ್ರು.
ಹ್ಞೂ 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 ಹ್ಞೂ
ಯಾರಿವನಲ್ಲೂ ಕೂಡ ಡಬಲ್ ಆ್ಯಕ್ಷನ್ ಅದು.
ಹ್ಞೂ ಹ್ಞೂ ಹ್ಞೂ
ಅದು ಕಣ್ಣಿಗೆ ಕಾಣದ ದೇವರು ಎಂದರೆ ಅಮ್ಮನು ತಾನೇ ಹಾಡನ್ನು ಪುನೀತ್ ಅದರಲ್ಲಿ ಹಾಡಿದ್ದಾರೆ.
ಹೌದು ತಾನೇ ಹೌದು. ಹ್ಞೂ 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 ಹ್ಞೂ
ರಜನಗೇಂದ್ರ ಸಂಗೀತ ನಿರ್ದೇಶನ ಅದಕ್ಕೆ. ಸೊ ಇದರಲ್ಲಿ ಒಂದು ಸೀನ್ ನಾನು ಯಾವುದೋ ಸಂದರ್ಭದಲ್ಲಿ ಹೇಳಿದ್ದೆ, ಕುದುರೆ ಮೇಲೆ ಇಬ್ಬರು ಸವಾರಿ ಮಾಡುವ ಸೀನಲ್ಲಿದೆ.
ಹ್ಞೂ ಸರಿ.
ಸೊ ಅಣ್ಣವ್ರಿಗೆ ಭಯ, ಇವನು ಎಲ್ಲಿ ಬಿದೋಗ್ಬಿಡ್ತಾನೆ ಮಗ. ಅಣ್ಣವ್ರು ಯಾವತ್ತೂ ಸೆಕೆಂಡ್ ಶಾಟು ತಗೊಳ್ಳೋರಲ್ಲ, ಅದರಲ್ಲಿ 3 ಟೇಕ್ ತಗೊಂಡಿದ್ರೆ.
ಹೌದು.
ಯಾಕಂದ್ರೆ ಒಂದು ಭಯ, ಮಗ ಎಲ್ಲಿ ಬಿದೋಗ್ಬಿಡ್ತಾನ ಕುದುರೆ ಮೇಲೆ.
ಹ್ಞೂ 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 ಹ್ಞೂ
ಅದು ಕೊನೆಗೆ ಹೋದಾದ್ಮೇಲೆ ಇದು ಬೇಡಾಗಿತ್ತೋ ಏನೋ ಈ ಸೀನು ಅಂತ ದೊರೆ ಭಗವಾನ್.
ಹ್ಞೂ
ಯಾಕಂದ್ರೆ ಅವ್ರಿಗೆ ಇದೆಲ್ಲ ಯಾಕೆ ಮಗನ ಹತ್ರ ಮಾಡಿಸ್ಬೇಕು ಅಂತೇಳಿ.
ಹೌದಾ? ಹ್ಞೂ ಹ್ಞೂ
ಇದರಲ್ಲಿ ಆಮೇಲೆ ನಿಮಗೆ ಪುನೀತ್ ಹೆಂಗೆ ಇಂಪ್ರೂವೈಸ್ ಮಾಡ್ತಾಯಿದ್ರು ಅನ್ನೋದಕ್ಕೆ ಎರಡು ನಕ್ಷತ್ರಗಳಲ್ಲಿ ಒಂದು ಸೀನ್, ಅಂಬಿಕಾ ಬರ್ತಾರೆ, ಅಂಬಿಕಾ ಯಾರ್ದೋ ತಪ್ಪಿಸ್ಕೊಂಡು ಬಂದಿರ್ತಾರೆ, ಅದರಲ್ಲಿ ಇವಳು ನನ್ನ ಗಂಡ ಅಂತ ಹೇಳ್ಕೊಂಡು ಬಂದ್ಬಿಡ್ತಾರೆ ಅವರು.
ಹ್ಞೂ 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 ಹೌದು
ಆ ಥರದ್ದೇನೋ ಅದು ಕತೆ ಅದು.
ಹೌದು ನಿಜ. ಹೌದು. ಹ್ಞೂ
ಅಲ್ಲಿ ಒಂದು ಇಲ್ಲದೆ ಇರೋ ಡೈಲಾಗು ಪುನೀತ್ ಹೇಳ್ತಾರೆ.
ಹ್ಞೂ
ಅವನ್ನ ಏನೋ ಕರಿತಾ ಇರ್ತಾರೆ ರಾಜ್ಕುಮಾರ್ನ,
ಅದೇ ಅವನು ಕರೆಕ್ಟು. ಹ್ಞೂ ಏನೋ ಏನೋ ಹೆಸರೇನೋ ತುಂಬ ಚೆನ್ನಾಗಿದೆ ಅದು.
ಏನೋ ಒಂದು ಹೆಸರಲ್ಲಿ ಏನೋ ಇದೆ, ತುಂಬ ಚೆನ್ನಾಗಿದೆ ಅದು.
ಹೌದು
ಕರೆದು ನಿನ್ನ ಹೆಂಡ್ತಿ ತವ್ರ ಮನೆಗೆ ಹೋಗಿರ್ಲಿಲ್ವಾ ಅಂತ ಕೇಳ್ತಾರೆ.
ಹೌದು.
ಇದು ಪುನೀತ್ ಸ್ಪಾಂಟೇನಿಯಸ್ ಆಗಿ ಡೈಲಾಗ್ ಇದು.
ಓಕೆ. ಹ್ಞೂ ಇಲ್ಲದೆ ಇರೋ ಡೈಲಾಗ್.
ಇದು ಒರಿಜಿನಲ್ ಸಿನಿಮಾದಲ್ಲಿ ಇಲ್ಲದೆ ಇರೋ ಡೈಲಾಗ್.
ಹ್ಞೂ
ಅದಕ್ಕೆ ಅಣ್ಣವರು ಅಷ್ಟೇ ಚೆನ್ನಾಗಿ ಹೇಳಿದ್ದಾರೆ, ಇನ್ಮೇಲೆ ಹೋಗ್ತಾಳೆ ಅಂತ
ಓ, ಅಪ್ಪ ಮಗ ಇಬ್ಬರು ಅಲ್ಲಿ ಇಂಪ್ರೂವೈಸ್ ಮಾಡಿರೋದು.
ಅಲ್ಲಿ ಇಂಪ್ರೂವೈಸ್ ಮಾಡಿರೋದು ಇದು.
ಹ್ಞೂ
ಇದಾದ ಇದನ್ನು ಅಣ್ಣವ್ರು ನೆನಪು ಮಾಡ್ಕೊಳ್ಳೋರು. ಅಂದರೆ ಇವನಿಗೆ ಕಲಾವಿದ ಆಗ್ತಾನೆ, ಇವನಿಗೆ ಇಂಪ್ರೂವೈಸ್ ಮಾಡೋಕ್ಕೆ ಗೊತ್ತಿದೆ, ಸೆಟ್ಟಲ್ಲಿ ಇಂಪ್ರೂವೈಸ್ ಮಾಡೋದಕ್ಕೆ ಇವನಿಗೆ ಗೊತ್ತಿದೆ ಅಂತ ಹೇಳಿ.
ಗೊತ್ತಿದೆ. ನಿಜ. ಹ್ಞೂ
ಇದು ಅಣ್ಣವ್ರಿಗೆ ಬಹಳ ಪ್ರಿಯವಾದ ಸಿನಿಮಾ ಭಕ್ತ ಪ್ರಹ್ಲಾದ.
ಹ್ಞೂ ಅದು ನಿಜ. ಹ್ಞೂ
ಅದು ಅಣ್ಣವರ ಗುಬ್ಬಿ ಕಂಪನಿಯಲ್ಲಿ ಅವ್ರ ತಂದೆ ಮಾಡ್ತಾಯಿದ್ರು.
ಹಾಂ ಹಾಂ ಹ್ಞೂ.
ಹಿರಣ್ಯಕಶಿಪು ರೋಲ್ನ ಅವ್ರ ತಂದೆ ಮಾಡ್ತಾಯಿದ್ರು, ಪುಟ್ಟಸ್ವಾಮಯ್ಯನವ್ರು ಮಾಡ್ತಾಯಿದ್ರು.
ತಂದೆ ಪುಟ್ಟಸ್ವಾಮಯ್ಯನವರು. ಹ್ಞೂ ಹ್ಞೂ
ಹಾಗಾಗಿ ನನಗೆ ಹಿರಣ್ಯಕಶಿಪು ರೋಲ್ ಮಾಡಬೇಕು ಅಂತ ಹೇಳಿ, ಆಮೇಲೆ ಅದು ಸತಿಶಕ್ತಿಯಲ್ಲಂತೂ ಅಣ್ಣ ಅವರು ನಾಯಕ ಖಳನಾಯಕ ಎರಡು ರೋಲ್ನು ಬಹಳ ಅದ್ಭುತವಾಗಿ ಮಾಡಿದ್ದಾರೆ.
ಹ್ಞೂ. ಕರೆಕ್ಟ್.
ಅದು ಬಹಳ ದೊಡ್ಡ ಮಂತ್ರವಾದಿಯ ರೋಲನ್ನು.
ಹ್ಞೂ ಹ್ಞೂ. ಮಂತ್ರವಾದಿ. ಹ್ಞೂ.
ಸೊ ಈ ಭಕ್ತ ಪ್ರಹ್ಲಾದ ಬರೋತ್ತಿಗೆ ಅಣ್ಣವ್ರು ಬಹಳ ದೊಡ್ಡ ಸ್ಟಾರ್ ಅದು ಬಿಡಿ.
ಖಂಡಿತ.
ಮೊದಲು ಉದಯಶಂಕರ್ ಅಣ್ಣ ಮಾಡಬೇಡಿ ಈ ರೋಲನ್ನು, ನೀವು ಈಗ ವಿಲನ್ ರೋಲ್ ಮಾಡ್ತೀನಿ ಅಂದರೆ ಏನು ಜನ ಒಪ್ತಾರ ಇದನ್ನು ಅಂತ ಹೇಳಿ ಅದನ್ನು ಒಂದು ಚಾಲೆಂಜ್ ಅಂತ ತಗೊಳ್ಳೋಣ ನಾವು, ಯಾಕೆ ಮಾಡಬಾರ್ದು ನಾನು ಅದನ್ನು ಅಂತ ಹೇಳಿ ಚಾಲೆಂಜಾಗಿ ತಗೊಂಡು ನಾವು ಬಹಳ ಅದ್ಭುತವಾಗಿ ಮಾಡಿದ್ರು.
ಹ್ಞೂ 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 ಹ್ಞೂ.
ಅದು ಹಿರಣ್ಯಕಶಿಪು ಬೇಕಾದಷ್ಟು ಜನ ಮಾಡಿದ್ದಾರೆ, ಅದು ನವಭೂತೋ ನ ಭವಿಷ್ಯತಿ.
ಏ ಭವಿಷ್ಯತಿ ಖಂಡಿತವಾಗ್ಲು.
ಆ ಕಣ್ಣು ಪುನೀತು ಆ ಥರ ನೋಡ್ಬೇಡಪ್ಪ ನಂಗೆ ಭಯ ಆಗತ್ತೆ ಹೆದರ್ಕೊಂಡು ಅಳ್ತಾ ಇದ್ರಂತೆ.
<laughs> ಬಾ. ಹ್ಞೂ
ಅಂತ ಅದ್ಭುತವಾಗಿ ಅದರಲ್ಲೂ ಸಿಗುವೇನು ಈ ಕ್ಷಣದಲ್ಲಿ ನಿನ್ನ ನಾವು ಬಹಳ ಅದ್ಭುತವಾಗಿ ಮಾಡಿದ್ರು.
ಹ್ಞೂ. ಇನ್ನ ನಾಮ್.
ಅವರಿಗೆ ಭಕ್ತ ಪ್ರಹ್ಲಾದನ್ನ ಪ್ರತಿ ಸೀನ್ನಲ್ಲಿ ಕೂಡ ಅವ್ರು ಪುನೀತಿಗೆ ನೋಡು ಹಿಂಗೆ ಹಿಂಗೆ ಇದೇ ಥರದಲ್ಲಿ ಬೇಕು ನನಗೆ, ಇದೇ ಥರದಲ್ಲಿ ಬೇಕು ಅಂತ ಹೇಳಿ ತಗೊಂಡಿದ್ದಾರೆ.
ಹ್ಞೂ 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 ಹ್ಞೂ
ಕೊನೆಗೆ ಅದೆಲ್ಲ ನೀವು ಅದನ್ನು ನೋಡಿದ್ರೆ ಗೊತ್ತಾಗುತ್ತೆ, ಶಾರ್ಟ್ ಕಟ್ ಆಗುತ್ತೆ.
ಹ್ಞೂ.
ರಾಜ್ಕುಮಾರ್ನ ಹೊಸ್ಲು ಮೇಲೆ ಹಾಕಿ ಆ ಹೊಟ್ಟೆಯನ್ನೆಲ್ಲ Narasimha ಬಗೆಯುವ ಸೀನು
ಹೌದು ಹೌದು ಹೌದು. ಎಲ್ಲ cut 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 ಮಾಡಿ ಪೀಸಸ್ ಮಾಡಿರೋದು. ಹೌದು, ಅದು ಕರುಳನ್ನು ಬಗೆಯೋದು ಅದು ಇದು.
ಬಗೆಯೋದು.
ಹ್ಞೂ.
ಸೊ ಇದೆಲ್ಲ ಹೇಗೋ ಮಾಡ್ಕೊತೀವಿ, ಅವನು ಪುನೀತ್ ಸೆಟ್ಟಲ್ಲಿರೋದು ಬೇಡ.
ಹೌದು ಹೌದು ಹೌದು.
ಕೊನೆಗೆ ನೀವು ಅಲ್ಲಿ ನೋಡಿ, ಅಲ್ಲಿ ಕಾಣಿಸಲ್ಲ, ಎಲ್ಲೆಲ್ಲೂ ಪುನೀತ್ ಕಾಣಿಸಲ್ಲ ಇಡೀ ಸೆಟ್ಟಲ್ಲಿ.
ನಿಜ ನಿಜ ನಿಜ.
ಕೊನೆಗೆ ಅವನು ಹಾಡು ನರಸಿಂಹನನ್ನು ಶಮನ ಮಾಡುವಾಗ ಅವನು ಹಾಡು ಹೇಳೋದಕ್ಕೆ ಶಾಂತನಾಗಸು ಆ ಶಾಟಲ್ಲಿ ಇರಬೇಕು ಅಂತೇಳಿ ಇದೆಲ್ಲ ಮಾಡ್ತಾರೆ.
ಶಮನ ಮಾಡಿ ಶಾಂತನಾಗಿಸ್ಬೇಕು. ಆ ಟೈಮಲ್ಲಿ ಆ ಶಾರ್ಟಲ್ಲಿ ಇರಬೇಕು. ಹ್ಞೂ ಹ್ಞೂ.
ಆಮೇಲೆ ಒಂದು ಅದರಲ್ಲಿ ಕುತ್ತಿಗೆಗೆ ಹಾವು ಹಾಕ್ಕೊಳ್ಳುವ ಒಂದು ಸೀನ್ ಇದೆ.
ಹೌದು.
ಸೊ ಅವರು ಯಾವುದೋ ಒಂದು ರಬ್ಬರ್ ಹಾವು ತಂದು ಹಾಕಿ, ಅಣ್ಣವ್ರು ಇಲ್ಲ ಇಲ್ಲ ಹಂಗೆ ಮಾಡಬಾರ್ದು ನೀವು, ಬೇರೆ ಬಾಲ ಕಲಾವಿದಾದರೆ ಏನು ಮಾಡ್ತಿದ್ರಿ ಹೇಳಿ, ಅದನ್ನೇ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ. ತಂದು ಬಿಡ್ತಾ ಇದ್ರಿ ಹಾವನ್ನ ಹಿಂಗೆ ಬಿಡಿ.
ಇವನು ಅದನ್ನು ಮಾಡಲಿಲ್ಲ ಇವನು ಅಂದರೆ ಬಿಟ್ಬಿಡೋಣ ಸಿನಿಮಾನ ಬೇಕಾದರೆ.
ಹ್ಞೂ.
ಈ ಮಟ್ಟಕ್ಕೆ ಅಣ್ಣವ್ರು ನನಗೆ ನೈಜತೆ ಬೇಕು, ನನ್ನ ಸಿನಿಮಾದಲ್ಲಿ ಎಲ್ಲೂ ಇಲ್ಲ.
ಬಬ್ಬಾ. ಹೌದು.
ಆಮೇಲೆ ಅವನ ಮುಖದಲ್ಲಿ ಎಲ್ಲೂ ಆ ಭಯ ಕಾಣಿಸಿದ್ರೆ ಸಿನಿಮಾ ಸೋತ.
ಹ್ಞೂ. ಹೌದು ಹೌದು.
ಇದು ಈ ಥರದಲ್ಲಿ ಅವರು ನಿರೀಕ್ಷೆ ಮಾಡಿ
ಆಮೇಲೆ ಎಲ್ಲೂ ಕಾಂಪ್ರಮೈಸ್, ಕೃತಕವಾದದ್ದನ್ನು ಎಲ್ಲೂ ಮಾಡಿ ಅದಕ್ಕೆ ಏನೋ ಕ್ರಿಟಿಸಿಸಮ್ಗೆ ಒಳಗಾಗಬಾರ್ದು ಅಂತ, ಇದು ಹಿಂಗೆ ಮಾಡಿದ್ರೆ ತಪ್ಪು ಅಂತ ಆಗ್ಬಿಟ್ರೆ ಹೋಯ್ತಲ್ಲ, ಸೋಲದು.
ಹಾಂ ಒಳಗಾಗಬಾರ್ದು ಅನ್ನೋ ಬಹಳ ಅನ್ನಿಸ್ತು, ಹೋಯ್ತು ಹೋಯ್ತು. ಆಮೇಲೆ ಬಹಳ ಸ್ಪಷ್ಟವಾಗಿ ಅದನ್ನು ಹೇಳೋರು, ಏನು ಮಗನಿಗಾಗಿ ಸಿನಿಮಾ ಮಾಡಿದ್ದಾನೆ ಅಂತ ಅನ್ನಿಸ್ಕೋಬಾರ್ದು, ನಾನು ನನ್ನ ಅಭಿಮಾನಿಗಳಿಗಾಗಿ ನಾನು ಮಾಡ್ತಾ ಇರೋದು ಸಿನಿಮಾ.
ನಿಜ ನಿಜ ನಿಜ. ಬಹಳ ಸೂಕ್ಷ್ಮವಾಗಿರ್ತಾ ಇದ್ರು ಸರ್.
ಬಹಳ ಸೂಕ್ಷ್ಮವಾಗಿ
ಬಾ.
ಹ್ಞೂ ಹ್ಞೂ
ಭಕ್ತ ಪ್ರಹ್ಲಾದ ಆ ಥರದಲ್ಲಿ ಅದೊಂದು ಬಹಳ ಅದ್ಭುತವಾದಂತಹ ಸಿನಿಮಾ ಇದು.
ಖಂಡಿತ ಸಿನಿಮಾ.
ಇದಾದ ಮೇಲೆ ಚಲಿಸುವ ಮೋಡಗಳು, ಕಾಣದಂತೆ ಮಾಯವಾದನು ಹಾಡು ಬಂತು, ಅದು ರಾಜಣ್ಣ ಕೇಂದ್ರ ಅಂತೆ.
ಹೌದು. ಹ್ಞೂ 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 ಹ್ಞೂ
ಸೊ ಆ್ಯಕ್ಚುಲಿ ಅದು ಚಲಿಸುವ ಮೋಡಗಳು ಕತೆ ಹುಟ್ಕೊಂಡಿದ್ದೇ ಒಂಥರ ಬಹಳ ವಿಚಿತ್ರವಾಗಿ. ಯಾಕಂದರೆ ಅವು ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಎಲ್ಲ ಗೋಕಾಕ್ ಚಳುವಳಿ ಸಂದರ್ಭದಲ್ಲಿ ಹೇಳಿ ಅದಕ್ಕೊಂದು ಸಿನಿಮಾ ಮಾಡೋಣ ಅಂಥೇಳಿ ಚಲಿಸುವ ಮೋಡಗಳು ಆಮೇಲೆ ಬಂತು.
ಸರಿ ಸರಿ ಸರಿ. ಹ್ಞೂ ಹ್ಞೂ
ಕಾಣದಂತೆ ಮಾಯವಾದನು ಹಾಡು ಒಂದಕ್ಕೆ ಪುನೀತನ್ನ ಇಟ್ಕೊಳ್ಳೋದು ಅಂತ ಇತ್ತು.
ಹ್ಞೂ
ಆಮೇಲೆ ಆ ಹಾಡು ಯಾವಾಗ ಚೆನ್ನಾಗಿ ಬಂತು, ಆ ಕ್ಯಾರೆಕ್ಟರ್ ಒಂದಿಷ್ಟು ಡೆವಲಪ್ ಮಾಡ್ಬೋದಲ್ಲ.
ಹೌದು ಹೌದು.
ಸೊ ಕೊನೆಗೆ ಅದು ಹೆಂಗಾಯಿತು ಅಂತಂದರೆ, ಇಡೀ ಕೇಸಿನ ಎಳೆ ಸಿಕ್ಕೋದೇ ಈ ಕಾಣದಂತೆ ಮಾಯವಾದನು ಹಾಡಿನಿಂದ ಅಂಥೇಳಿ ಅದೊಂಥರ ಕಾಂಟ್ರಿಬ್ಯೂಟ್ ಮಾಡ್ತು.
ಸಾಕ್ಷಿ ಇವನೇ ಮಾಯವಾದನು ಹಾಡಿಂದ. ಹ್ಞೂ ಹ್ಞೂ
ಇದಾದಮೇಲೆ ಲಕ್ಷ್ಮೀನಾರಾಯಣನು
ಹ್ಞೂ
ನಾಂದಿ ಚಿತ್ರದ ನಿರ್ದೇಶಕರು ರಾಜ್ಕುಮಾರ್ಗೆ, ಉಯ್ಯಾಲೆ ಸಿನಿಮಾದ ನಿರ್ದೇಶಕರು, ರಾಜ್ಕುಮಾರ್ನ ಬೆಸ್ಟ್ ಮೂವೀಸೆಲ್ಲ ಲಕ್ಷ್ಮೀನಾರಾಯಣ್ ಮಾಡಿದವರು.
ಹ್ಞೂ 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 ಹೌದು.
ಮತ್ತು ಅವರೆಲ್ಲ ಒಟ್ಟಿಗೆ ಚಿತ್ರರಂಗಕ್ಕೆ ಬಂದವರು.
ಓಕೆ ಓಕೆ ಹ್ಞೂ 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 ಇದ್ದವರು.
ಸೊ ಮದ್ರಾಸಲ್ಲೆಲ್ಲ ಒಟ್ಟಿಗೆ ಇದ್ದರು. ಲಕ್ಷ್ಮೀನಾರಾಯಣನು ರಾಜ್ಕುಮಾರ್ ಮನೆಗೆ ಒಂದು ಸಲ ಬಂದು ಕೇಳಿದ್ರು, ನನಗೆ what done the Raman ಇದು ಬಹಳ ಕಾಡ್ತಾ ಇರೋ ಸಬ್ಜೆಕ್ಟ್ ಇದು, ನನಗೆ ಆ ರಾಮನ್ ಕ್ಯಾರೆಕ್ಟ್ರಿಗೆ ಒಬ್ಬ ಹುಡುಗ ಬೇಕು ಅಂತ ನಾನು ಬಹಳ ದಿನದಿಂದ ಮಾಡ್ತಾಯಿದ್ದೆ.
ಹ್ಞೂ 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 ಹ್ಞೂ
ನಂಗೆ ಭಕ್ತ ಪ್ರಹ್ಲಾದ ನೋಡಿದ್ಮೇಲೆ ನೋಡಯ್ಯ ನಿನ್ನ ಮಗ, ಅವರೆಲ್ಲ ಏಕೋಚನ್ಗಳು, ನಿನ್ನ ಮಗ ಸೂಟ್ ಆಗ್ತಾನೆ.
ಹಾಂ ಸರಿ, ಗೊತ್ತಾಯಿತು. ಹ್ಞೂ
ಅವರು ಅಣ್ಣವರು ಇಲ್ಲ ಇಲ್ಲ ಇಲ್ಲ, ನೀವು ಲಕ್ಷ್ಮೀನಾರಾಯಣ ಎಷ್ಟು ದೊಡ್ಡ ಡೈರೆಕ್ಟ್ರು, ಅವರು ಅಪೇಕ್ಷೆ ಪಡೋದಕ್ಕೆ ಇವನು ಇನ್ನೂ ಅಷ್ಟು ಮೆಚ್ಯೂರ್ಡ್ ಅಲ್ಲ ಅವನು.
ಹ್ಞೂ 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 ಹ್ಞೂ
ನೀವು ಇನ್ನೊಂದು ಸಲ ಯೋಚನೆ ಮಾಡಿ, ಕಥೆನ ಇನ್ನೊಂದು ಸಲ ಯೋಚನೆ ಮಾಡಿ, ಅವನೇ ಆಗಬೇಕಾ ನಿಮಗೆ ಅಂಥೇಳಿ.
ಹ್ಞೂ ಹ್ಞೂ
ಅವ್ರು ಇಲ್ಲ, ಅದು ಎಲ್ಲ ದೃಷ್ಟಿಯಿಂದನೂ ನಂಗೆ ಅವನು ಸರಿ ಹೋಗ್ತಾನೆ ಅವನು ಅಂತ ಹೇಳಿದ್ರು.
ಹ್ಞೂ
ಆಯಿತು, ಫಸ್ಟ್ ಶಾಟ್ ದೇವಿ ಶಾರದೆ ಲೋಕಪೂಜಿತೆ ಫಸ್ಟ್ ಶಾಟ್ ತಗೊಂಡಾಗ ಅದು ಲಕ್ಷ್ಮೀನಾರಾಯಣ ಹೇಳಿದ್ರು ಆ ಮಾತನ್ನು.
ಹ್ಞೂ ತೇ ನಮೋಸ್ತು ನಮೋಸ್ತುತೆ. ಹ್ಞೂ
ಸೊ ನಾನು ಕ್ಯಾಮ್ರಾದಲ್ಲಿ ಕೂತ್ಕೊಂಡೆ, ನನ್ನ ರಾಮು ನಂಗೆ ಸಿಕ್ಕದ ಅಂಥೇಳಿ. ಸೊ ನನಗೆ ಅವರು ಏನು ವಿಜುವಲೈಸ್ ಮಾಡಿದರು ಅದು ಪುನೀತ್ ತೊಗೊಂಡು ಬಂದರು.
ಹ್ಞೂ ಹ್ಞೂ ಇತ್ತು, ಪುನೀತಲ್ಲಿ ಇತ್ತು. ಹ್ಞೂ
ರಾಷ್ಟ್ರ ಪ್ರಶಸ್ತಿ ಸಿಕ್ತು ಅನ್ನೋದ್ರ ಹಿಂದೆ ಅಷ್ಟೆಲ್ಲ ಕಥೆ ಇದೆ, ಅದು ಸುಮ್ಮನೆ ಆಗಲಿಲ್ಲ ಅದು ಆ್ಯಕ್ಚುಲಿ.
ಹೌದು ಹೌದು ಹೌದು. ಹ್ಞೂ ಹ್ಞೂ ನಿಜ.
ಅದು ಈ ಶಂಕರದ ಅರವಿಂದ್ಗೆ ಬಹಳ ಒಳ್ಳೆಯ
ಹ್ಞೂ ಹೌದು ಸರ್, ಹೌದು ಹೌದು. ಒಂದು ಇಂಗ್ಲೀಷ್ ಸಾಂಗ್ ಬೇರೆ ಅದ್ಭುತವಾಗಿದೆ ಅಲ್ವಾ ಸರ್?
ಬಟ್ಲರ್. ಹೌದು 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 ಹೌದು.
ಹ್ಞೂ ಹ್ಞೂ sunlight may come, moonlight may come, ಅದು
ಮೂನ್ಲೈಟ್ ಕಮ್, ಮಳೆಯೇ ಬರಲಿ ಬಿಸಿಲೇ ಬರಲಿ, ಮತ್ತು ಅದನ್ನು ತುಂಬ ಎಂಜಾಯ್ ಮಾಡಿಕೊಂಡು ಅಪ್ಪ ಆ್ಯಕ್ಟ್ ಮಾಡಿದ್ದಾರೆ.
ಖಂಡಿತ ಸರ್.
ಆ ಸಿನಿಮಾದ ರಾಜ್ಕುಮಾರಿಗೆ ಭಯ ಇದ್ದಿದ್ದು ಅದರ ಕ್ಲೈಮ್ಯಾಕ್ಸ್.
ಹ್ಞೂ
ಯಾಕೆಂದರೆ ಅದರ ಕ್ಲೈಮ್ಯಾಕ್ಸ್ ಏನಿದೆ ಅದು ನಿಮಗೆ ಕಾದಂಬರಿಲಿ ಬಹಳ ಕತೆ, ಅದು ಆ್ಯಕ್ಚುಲಿ ಒರಿಜಿನಲಿ ಕತೆ, ಅದು ಆ ಕಥೆನಲ್ಲಿ ಬಹಳ ಅದ್ಭುತವಾಗಿ ಬರುತ್ತೆ.
ಕಥೆ. ಹ್ಞೂ ಹ್ಞೂ ಹ್ಞೂ
ಅಂದರೆ ಅವ್ನಿಗೆ ರಾಮಾಯಣ ಪುಸ್ತಕ ತಗೋಬೇಕು, ಅವ್ನಿಗೆ ರಾಮಾಯಣ ಅಂದರೆ ಏನೂ ಗೊತ್ತಿಲ್ಲ, ತಗೋಬೇಕು ಅಂತ ಕಡಿದಾನೆ ಅಷ್ಟೇ ಅವನು.
ಅಷ್ಟೇ. ಹ್ಞೂ
ಆದರೆ ನನಗೆ ತಂಗಿ ತಂಗಿ ಚಳಿಲಿ ನಡ್ಗೋದು ನೋಡಿದ್ರೆ ಕಂಬಳಿ ತೊಗೊಳೋದು ರಾಮಾಯಣಕ್ಕಿಂತಂದರೆ ಸಾಹಿತ್ಯಕ್ಕಿಂತ ಜೀವನ ಬಹಳ ಮುಖ್ಯ ಅನ್ನೋದನ್ನು ಹೇಳಬೇಕಾಗಿರೋದು.
ಹೌದು, ಹೇಳಬೇಕಾಗಿದೆ.
ಅದು ನಿಮಗೆ ಅದು ಆರ್ಟಿಫಿಷಿಯಲ್ ಆಗಿಬಿಡ್ಬೋದು, ನಿಮ್ಗೆ ಅದನ್ನು ಸಹಜವಾಗಿ ಅದು ಬರದೇ ಹೋಗಿದ್ರೆ.
ಹ್ಞೂ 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 ಹ್ಞೂ
ಸೊ ಇಡೀ ಸಿನಿಮಾ ಅದನ್ನು ಬಿಲ್ಡ್ ಆಗಬೇಕು. ಅದು ಸಾಮಾನ್ಯಕ್ಕೆ NL ಸಿನಿಮಾಗಳೆಲ್ಲ ಹಾಗೆ, ಲಕ್ಷ್ಮೀನಾರಾಯಣ ಸಿನಿಮಾಗಳೆಲ್ಲ ಕ್ಲೈಮ್ಯಾಕ್ಸ್ಗೆ ಇಡೀ ಸಿನಿಮಾ ಪೂರಕವಾಗಿರುತ್ತೆ.
ಹ್ಞೂ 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 ಹ್ಞೂ
ಕೊನೆಯ ಒಂದು ಸನ್ನಿವೇಶ ನಿಮ್ಗೆ ಅರ್ಥ ಆಗ್ಬೇಕಾದ್ರೆ ಇಡೀ ಸಿನಿಮಾ ನಿಮಗೆ ಒಂದಿರಬೇಕು.
ಓಕೆ ಓಕೆ, ಇಡೀ ಸಿನಿಮಾ ನೋಡಬೇಕು.
ಬೆಟ್ಟದ ಹೂವು ಕೂಡ ಅದೇ ಥರದ ಸಿನಿಮಾ ಕೂಡ.
ಹೌದು ಹೌದು. ಹ್ಞೂ ಹ್ಞೂ
ಬೆಟ್ಟದ ಹೂವು ಆ ಥರದಲ್ಲಿ ಆ ಕೊನೆಯ ಸನ್ನಿವೇಶವನ್ನು ಬಹಳ ಅದ್ಭುತವಾಗಿ ಪುನೀತ್ ಅಭಿನಯ ಮಾಡಿದ್ರು.
ನಿಜ ನಿಜ ನಿಜ.
ಅವ್ರಿಗೂ ಬಹಳ ಇಷ್ಟಪಟ್ಟರು.
ಹ್ಞೂ
ಸೊ ಇದು ಪರಶುರಾಮಕ್ಕೆ ಇದು ಎಂಡಾಯಿತು. ಪರಶುರಾಮ ಕೊನೆಯ ಸಿನಿಮಾ, ಬಾಲನಟನಾಗಿ Puneeth act ಮಾಡಿದ್ರು.
okay. Parashurama was the last movie. ಹ್ಞೂ
ಪರಶುರಾಮ ಮಾಡುವಾಗಲೇ ಪರಶುರಾಮ ಆ್ಯಕ್ಚುಲಿ ಅಣ್ಣವ್ರಿಗೆ ಅಷ್ಟು ಇಷ್ಟವಾದ ಸಬ್ಜೆಕ್ಟ್ ಅಲ್ಲ ಅದು. ಅದು ಒಂಥರ ಅಹಿಂಸೆ ಎಲ್ಲ ಬೇಕೇನಪ್ಪ ಇದು ಈ ಥರದ್ದು ಒಂದು, ಅದು ಯಾವುದೋ ನಂಗೆ ಅವ್ರು ಅನ್ನೋರು ಒಂದು ಸಲ, ಯಾವುದೋ ಚಿರಂಜೀವಿ ಸಿನಿಮಾ ನೋಡ್ಕೊಂಬಂದ್ಬಿಟ್ಟು ನನ್ನ ಹಾಗೆ ಮಾಡೋ ಅಂತಾರೆ ಇವರು, ಇವೆಲ್ಲ ಅಲ್ಲಪ್ಪ ನನಗೆ ಅಂತ ಅನ್ನೋರು.
ಹ್ಞೂ <laughs> ಹ್ಞೂ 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 ಕೊಟ್ಟಂಥ ಸಿನಿಮಾ ಅಲ್ಲ ಅಲ್ಲ.
ಅಣ್ಣವ್ರಿಗೆ ಮನಸ್ಸಿಗಷ್ಟು ಸಮಾಧಾನ ಕೊಟ್ಟ ಸಿನಿಮಾಗಳು ಅಲ್ಲ. ಪರಶುರಾಮ ಆದಮೇಲೆ ಅಣ್ಣವರು ಒಂದು ಬ್ರೇಕ್ ತೊಗೊಂಡ್ರು.
ಹ್ಞೂ ಪುನೀತ್ಗೂ ಒಂದು ದೊಡ್ಡ ಬ್ರೇಕು.
ಸೊ ಒಂದು ಬ್ರೇಕ್, ದೊಡ್ಡ ಬ್ರೇಕು.
ಹೌದು, ದೊಡ್ಡ ಬ್ರೇಕ್ ಅದು.
ಪುನೀತು ವಿಜಯಲಕ್ಷ್ಮಿ ಅಂತ ಹೇಳಿ ಅವ್ರಿಗೆ ಮನೆ ಟೀಚರ್ ಒಬ್ಬರು ಮನೆಗೆ ಬಂದು ಪುನೀತ್ಗೆ, ಯಾಕಂದ್ರೆ ತುಂಬ ಕ್ಲಾಸ್ಗಳು ಮಿಸ್ ಆಗಿತ್ತು ಎಷ್ಟು ಸಿನಿಮಾಗಳು ಮಾಡುವಾಗ.
ಹೌದು ಹೌದು.
ತುಂಬ ವಿಜಯಲಕ್ಷ್ಮಿ ಯಾವಾಗಲೂ ಹೇಳೋರು,
ಹ್ಞೂ
ತುಂಬ ಸಿನ್ಸಿಯರ್ ಸ್ಟೂಡೆಂಟು ಪುನೀತ್, ಬಟ್ ಬಹಳ ಧೈರ್ಯವಾಗಿ ನಾನು ಒಂದು ದೋಸೆ ತಿಂದು ಬರ್ತೀನಿ ಅಂಥೇಳಿ ಎದ್ದೋಗೋನು ಮಧ್ಯದಲ್ಲಿ ಊಟ ಮಾಡುವಾಗ ಆ ಥರ ಧೈರ್ಯ ಎಲ್ಲ ಇದ್ದ ಹುಡುಗ ಅವನು ಅಂಥೇಳಿ.
<laughs> ಹ್ಞೂ ಹ್ಞೂ
ಪುನೀತ್ ಜೀವನದಲ್ಲಿ ಕೂಡ ಅದೊಂದು ಟರ್ನಿಂಗ್ ಪಾಯಿಂಟ್. ಅಷ್ಟೊತ್ತಿಗೆ
ಹ್ಞೂ
ಶಿವರಾಜ್ ಕುಮಾರ್ ಸಿನಿಮಾಗೆ ಬಂದರು, ರಾಘವೇಂದ್ರ ರಾಜ್ಕುಮಾರ್ ಸಿನಿಮಾಗೆ ಬಂದರು.
ಹ್ಞೂ
ಅಂದರೆ ಅಣ್ಣವ್ರದ್ದು ಪರಂಪರೆ ಯಾರೋ ಮುಂದುವರಿಸ್ತಾ ಇದ್ದಾರೆ ಅಂತ ಇತ್ತು.
ನಿಜ.
ಸೊ ಒಂದ್ಸಲ ಪುನೀತ್ಗೆ ಯಾರೋ ಹೇಳಿದ್ರಂತ, ದೊಡ್ಡ ಕಾರಲ್ಲಿ ಬಂದ ನನ್ನ ಫ್ರೆಂಡ್ಸು ಇದರಲ್ಲಿ ಒಂದು 10-12 ವರ್ಷದ ಹುಡುಗ,
ಹ್ಞೂ
ಅವರ ಅಪ್ಪ ದೊಡ್ಡ ಆ್ಯಕ್ಟ್ರು, ಅವನು ಯಾವ ಕಾರಲ್ಲಿ ಬರೋದು ಏನು ದೊಡ್ಡ ವಿಷಯ ಅಂತ ಯಾರೋ ಹೀಗೆ ಮಾತಾಡಿದ್ದು ಪುನೀತ್ ಕಿವಿ. ಹೋಗಿಂದ ಪುನೀತ್ ಮನಸ್ಸಲ್ಲಿ ಒಂದು, ನಾನು ಅಪ್ಪನ ಹೆಸರು ಹೇಳ್ಕೊಂಡು ಮುಂದೆ ಬರಬಾರ್ದು, ನಾನು ಚಿಕ್ಕ ವಯಸ್ಸು, ನಾನೇ ಏನಾದರೂ ಒಂದು ಮಾಡಬೇಕು,
ಆ ಚಿಕ್ಕ ವಯಸ್ಸಿಗೆ ಅಂದರೆ ಅದೊಂದು ಸನ್ನಿವೇಶ ಮನಸ್ಸಿಗೆ ನಾಟಿದೆ, ನಾಟಿಬಿಟ್ಟಿದೆ.
ಮನಸ್ಸಲ್ಲಿ ಬಹಳ ನಾಟಿತ್ತು. ಅದು ನನಗೂ ಒಂದ್ಸಲ ಅವ್ರು ಹೇಳಿದರು, ಅಂದರೆ
ಹ್ಞೂ ಹ್ಞೂ
ಆ್ಯಕ್ಟಿಂಗಲ್ಲಿ ಸೊ ಈ ಕ್ಯಾರೆಕ್ಟರ್ ಅಣ್ಣವ್ರು ಹೆಂಗೆ ಮಾಡಿದ್ರೆ ಹೆಂಗೆ ಮಾಡೋರು ಅಂತ ಅನ್ನಿಸ್ಬಾರ್ದು ಅವರಿಗೆ, ಯಾವ ಕಂಪೇರ್ ಮಾಡೋ ಥರದಲ್ಲಿ ಆಗಬಾರ್ದು, ನಾವು ನಮ್ಮ ಸ್ವಂತಿಕೆಯನ್ನು ಬೆಳೆಸ್ಕೋಬೇಕು.
ಕಂಪೇರ್ ಹ್ಞೂ ಆಗಬಾರ್ದು. ನಿಜ.
ಇದು ಪುನೀತ್ಗೆ ಬಹಳ ಸ್ಟ್ರಾಂಗಾಗಿ ಮನಸ್ಸಲ್ಲಿ ಕೂತ್ಕೊಂಡಿತ್ತು, ಅಚ್ಚೊತ್ತಿ ಉಳ್ಕೊಂಡಿತ್ತು.
ಅಚ್ಚೊತ್ತಿ ಉಳ್ಕೊಂಬಿಟ್ಟಿತ್ತು. ಹ್ಞೂ
ಹಾಗಾಗಿ ಅವ್ರ ಮಧ್ಯದಲ್ಲಿ ಏನೋ ಒಂದು ಇಂಡಸ್ಟ್ರಿ ಮಾಡ್ತೀನಿ ಅಂತ ಹೋದರು,
ಹ್ಞೂ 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 ಹ್ಞೂ
ಅದು ಏನೇನೋ ಆಯಿತು.
ಹ್ಞೂ
ಅದ್ರ ಮಧ್ಯದಲ್ಲಿ ಒಂದು ಸಿನಿಮಾ ನಾವು ಮರ್ತ್ವಿ, ಭೂಮಿಗೆ ಬಂದ ಭಗವಂತ,
ಹ್ಞೂ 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 ಹ್ಞೂ
KSL ಸ್ವಾಮಿ ಮಾಡಿದಂತಹ ಸಿನಿಮಾ ಅದು. KSL ಸ್ವಾಮಿಗೆ ಕೂಡ ಅದೊಂದು ಜನಪದ ಕತೆ ಅದು.
ಹ್ಞೂ ಹ್ಞೂ ಸರಿ. ಹ್ಞೂ
ಈ ಭೂಮಿಗೆ ಬಂದ ಭಗವಂತ ಅದು ಒಂದು ಜನಪದ ಕತೆ ಅದು.
ಜನಪದ ಕತೆ. ಹ್ಞೂ
ಆಮೇಲೆ KSL ಸ್ವಾಮಿಗೊಂದು ಬಹಳ ಇಷ್ಟ ಇದೆ GK Venkatesh ಅದರ ಮ್ಯೂಸಿಕ್ ಮಾಡಬೇಕಂತ. ಯಾಕಂದರೆ ಭಾಳ ವಿಜಯ ಭಾಸ್ಕರೇ ಮಾಡಿರೋದು KSL ಸ್ವಾಮಿ ಬಹುತೇಕ ಸಿನಿಮಾ.
ಓಕೆ.
ಸೊ ಇದಕ್ಕೆ ನಂಗೆ GK ವೆಂಕಟೇಶೇ ಬೇಕು ಅಂಥೇಳಿ ಭೂಮಿಗೆ ಬಂದ ಸಿನಿಮಾ ಮಾಡಿ ಅದರಲ್ಲಿ ಒಂದು ಆಹಿರ್ ಭೈರವ್ ಅದನ್ನು ಇಟ್ಕೊಂಡು ಭೂಮಿಗೆ ಬಂದ ದೇವಿಕಿ ಕಂದ ನಾ ಬೇಡಲು, ಇದರಲ್ಲಿ ಕೊನೆಯಲ್ಲಿ ಪುನೀತ್ ಹಾಡೋದು ಇದಿದೆ.
ವಿಜಯ ಭಾಸ್ಕರ್. ಹ್ಞೂ ಭಗವಂತ ಸಿನಿಮಾ ಮಾಡಿದ. ಹ್ಞೂ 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 ಹ್ಞೂ
ಅದು ಇಡೀ ಭಗವದ್ಗೀತೆ ಸಾರವನ್ನು ಹೇಳುವ ಸಾಲುಗಳು. ಅದು ಕೃಷ್ಣ ಬಹಳ ಕೃಷ್ಣ ಆಗಿರೋದ್ರಿಂದ
ಓಕೆ ಓಕೆ. ಹ್ಞೂ ಹ್ಞೂ ಕೃಷ್ಣ ಹ್ಞೂ ಹ್ಞೂ
ನಾನೆಂಬುದರೆ ನಾನಲ್ಲ, ನಾನೆಂಬ ಕೇಳುವವರಿಗೆ ನಾನಿಲ್ಲ, ಈ ಥರದ ಸಾಲು ಬರುತ್ತೆ.
ಹ್ಞೂ ಹೌದೌದು. ಹ್ಞೂ ಹ್ಞೂ ಈ ಥರದ್ದು ಸಾಲು
ಅದು GK Venkatesh ಕೂಡ ಹಾಗೆ ಭಾಳ ಪರ್ಟಿಕ್ಯುಲರ್ ಮ್ಯೂಸಿಕ್ ಡೈರೆಕ್ಷನಲ್ಲಿ.
ಹ್ಞೂ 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 ಹ್ಞೂ
ಮತ್ತು ಪುನೀತ್ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ, ಯಾಕಂದರೆ ಅಣ್ಣವ್ರ ಮನೆಯಲ್ಲೇ ಇದ್ದವರು, ಒಳ್ಳೆ ರ್ಯಾಪೋ ಇದ್ದಂಥವರು.
ಹೌದು ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಪುನೀತ್ಗೆ ಹೇಳಿದ್ರಂತೆ, ನೋಡಪ್ಪ SP ಹಾಡ್ತಾರೆ, SP ಉಳಿದಿದ್ದ ಹಾಡೆಲ್ಲ SP ಹಾಡ್ತಾರೆ,
ಹೌದು ಹೌದು. ಇದು ಈ ಸಾಲು ಮಾತ್ರ ಅಂತ ನೀನು.
ಈ ಸಾಲು ಮಾತ್ರ ನೀನು ಅವ್ರ ಜೊತೆಗೆ ಹಾಡ್ಬೇಡ, ನೀನು ಸಪ್ರೇಟಾಗಿ ಹಾಡೋದು, ಸಪ್ರೇಟಾಗಿ ನಾನು ಇದನ್ನು ರೆಕಾರ್ಡ್ ಮಾಡ್ಕೊತೀನಿ ಅಂತ ಹೇಳಿಬಿಟ್ಟು, ನಂಗೆ ಅದು ಹೆಂಗೆ ಅಂತಂದರೆ ಒಂದು ಭಗವದ್ಗೀತೆಯ ಇದ್ರ ಥರ ಒಂದು ನರೇಶನ್ ಥರ ಬರಬೇಕು ಅದು ಅಂತ ಹೇಳಿ ನಿಮಗೆ ರಾಮಕೃಷ್ಣ ಆಶ್ರಮದ ಸ್ವಾಮಿಗಳೊಬ್ಬರ ಭಗವದ್ಗೀತೆಯನ್ನು ಕೇಳಿಸಿ ಪುನೀತ್ಗೆ, ನೋಡಪ್ಪ ಈ ಉದಾತ್ತ ಅನುದಾತ್ತಗಳೆಲ್ಲ ಬೇಕು ಅಂಥೇಳಿ ನಂಗೆ ಒಂದ್ಸಲ GK Venkatesh ಈ ಸನ್ನಿವೇಶವನ್ನು ಹೇಳೋರು.
ಹೌದು. ಹ್ಞೂ ಹ್ಞೂ ನರೇಶನ್ ಥರ. ಹಾಂ. ಹ್ಞೂ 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 ಹ್ಞೂ
ಒಳ್ಳೆ ಗಾಯಕ ಆಗ್ತಾನೆ, ಅವನಿಗೆ ಆ ಟೈಮ್ ಸೆನ್ಸ್ ಇದೆ, ಅವನಿಗೆ ಎಲ್ಲಿ ಇದು ಮಾಡಬೇಕು ಅನ್ನೋದಿದೆ ಅಂಥೇಳಿ.
ಸೆನ್ಸ್. ಹ್ಞೂ
ನಾನು ಆಮೇಲೆ ಹಾಡನ್ನು ಇನ್ನೊಂದ್ಸಲ ಕೇಳಿದೆ, ನನಗೆ ಈ ಮಾತನ್ನು GK Venkatesh ಹೇಳೋದ್ಮೇಲೆ, ಇಲ್ಲ ಅದು ಗೊತ್ತಿದೆ ಅವರು ಪುನೀತ್ಗೆ ಅದು ಗೊತ್ತಿದೆ, ತುಂಬ ತುಂಬ ಅದ್ಭುತವಾಗಿ ಇದೆ ಅದು.
ಹ್ಞೂ ಹ್ಞೂ ಚೆನ್ನಾಗಿದೆ ಸರ್, ಅದು ತುಂಬ ಚೆನ್ನಾಗಿದೆ, ಅದ್ಭುತವಾಗಿದೆ ಸರ್.
ಹ್ಞೂ.